ನೀವು ಅಲ್ಲಿದ್ರೆ ಬೇಕಾದ್ರೆ ಅವ್ರ ಮಕ್ಕಳನ್ನೇ ಕೇಳಿ.
ತಿನ್ಲಿಲ್ವಾ?
ತಿನ್ನೋದು ಅಂತ ಅಂದ್ರೆ ನನ್ನ ಪಕ್ಕದ ಪಂತೆಗೆ ಕುಂತಿದ್ರಲ್ಲ ಅವರು, ಅದೇ ಅವನು ಸಿದ್ದಪ್ಪ ಅಂತ ನಾನು ಇದು ತಿರುಗು ಪೈಕಿ
ಹಾ ಹಾ ಹಾ.
ಯಾವಾಗ ಸಖತ್ತ ಕುಡ್ದ್ಬಿಟ್ನು ಕಕ್ಕೆ ಅಲ್ಲೇ ನನ್ ಮಗಳೇ ಕಕ್ಕೊಂಬಿಟ್ಟ.
ಪಾತ.
ಎಲ್ಲ ಇದು ಪೂರ್ತಿ ಎಲ್ಲ ಗ್ಯಾಪ್ನಕ್ ಬಂತು. ಆಮೇಲೆ ಎಲ್ಲ ಒಂಥರ ಉಳುಗರ್ದಂಗ ಆತು. ಯಾಕೆ ಸ್ವಾಮಿ?
ಏನೇ ಊಟ ಮಾಡೋ ಟೈಮಾಗ ನರಸಿಂಹಣ್ಣ ನೀನು?
ಇಲ್ಲಪ್ಪ, ನಾನೇನ್ ನೀವು ಊಟ ಮಾಡ್ತಾರೆ ಅನ್ನೋದು ಗೊತ್ತಾಗಲ್ಲ ಸ್ವಾಮಿ. ಒಂದು ತಲೆ ಮ್ಯಾಕ್ ಎತ್ತಿ ಸ್ವಾಮಿ, ಆಮೇಲೆ ಹೊರಗಿರ್ ಹೋಗ್ತೀರ ನೀವು ಹೊತ್ತು. ಇದು ತಲೆ ಮ್ಯಾಕ್ ಎತ್ರಿ ಹಿಂಗೆ ಒಂದ್ ಸ್ವಲ್ಪ ಮ್ಯಾಕೆ ಮ್ಯಾಕ್ ಆಕಾಶ ನೋಡಿ.
ನಿಂತ ನಮ್ಮನ್ ಸಾಯನ್ ಸಾಯ್ಲಿ ಅಂತ ಶಾಪ ಆಗ್ತಿದೀಯಾ?
ಅಲ್ಲಲ್ಲ, ಮೂಗ್ಗೇರ್ಬಿಟ್ರೆ ನೆತ್ಗೇರ್ಬಿಟ್ರಂಗ ತಲೆ ಎತ್ರಿ.
ಲೇ, ನಿನ್ನವ್ರ ಮನೆಗ್ ಬಡ್ಡಿ ಕೊಟ್ಟು ಕಂಡೋರ್ ಮನೆ ಹಾಳು ಮಾಡ
ಹಾ, ಹಂಗಲ್ಲ ಸ್ವಾಮಿ, ಮ್ಯಾಕ್.
ನಾವ್ ಸಾಯ್ತೀವನೋ? ಕಷ್ಟಪಟ್ಟು ದುಡ್ಕೊಂಡಲ್ಲಿ ತಿಂತಿರೋದ್ಲೇ ಬಗನೆ.
ಆಯ್ತು ಆಯ್ತು ಸ್ವಾಮಿ, ಆಯ್ತು ಆಯ್ತು.
ಯಾಕೆ ಆತರ ಮಾತಾಡ್ತಿದೀಯ?
ಹ್ಮ್,
ದೊಡ್ಡವ್ರು ಚಿಕ್ಕವ್ರನ್ನ ಬೆಲೆ ಕೊಡ್ತಾನೆ.
ಬಗ್ಕೊಂಡು ಮಾಡ್ರೆ ಮೂಗಾಗ ಬಾಯಿಗೆ ಬಂದ್ಬಿಡುತ್ತೆ ಸ್ವಾಮಿ, ಅವಾಗ ಮ್ಯಾಗಡಿಗೆ ತಲೆ ಎತ್ತಬೇಕು ಅಂತ ಹೇಳ್ದೆ ಸ್ವಾಮಿ.
ಅದು ಸರಿ, ಹೊರ್ಗೋಗ್ತೀರಾ ಅಂತ ಕೇಳ್ತೀಯ ಬೋಳಿ ಮಗನೇ. ನಿನ್ನಂಗೆ ಅವ್ರು ಇರ್ತಾವ ಇದ ಎಂತದ ಟ್ಯೂಬ್ ಆಗಿ ಬಿಟ್ಟಾರಲ್ಲ, ನಾವು ಕೇಳಿದೀವಿ. ಗಂಡ್ಸತ್ ಮುಂಡಿ ಇರ್ತಾವ, ದುಡ್ಡು ಇಸ್ಕೊಂಬಂದ್ ಫೈನಾನ್ಸ್ ಬಿಟ್ಟಂಗಲ್ಲ ಇಲ್ಲಿ.
ಹಂಗಂತ ಇದು ಅವ್ರು ಅಚ್ಚುಕಟ್ಟಾಗಿದ್ರು, ಎಡೆ ಮುಂದೆ ಇಕ್ಕಿದ್ರಲ್ಲ ಇದು ಎಣ್ಣೆ.
ಯಾಕೆ ಆತರ ಮಾತಾಡ್ತಿದೀಯ?
ಹ್ಮ್ ಹ್ಮ್
ಬತ್ತಿಯ ಊರಿಗೆ ಖಾಲಿ ಇಕ್ತೀಯ ಹಂಗಾರ ನೀನು? ನಾವೇನ್ ಕುಡುಕ್ ನನ್ ಮಕ್ಕಳ್ರನ್ನ?
ಇವಾಗ ನಾವ್ ಹಂಗಂದ್ವ ಸ್ವಾಮಿ?
ಇಷ್ಟು ವರ್ಷದಿಂದ ನೋಡಿದೀಯಲ್ಲನ, ಮತ್ತೆ ಹೊರ್ಗೋ
ಅಯ್ಯೋ, ಇವನ್ ತಾಯಿನ ಇವನ್ ಮಾಡುವಂತ ಯಾರ ನನ್ ಮಗ ಹೇಳಿದ್ದ ಫೋನ
ಹಾ
ನಮ್ಮ ಸುಮ್ನೆ ಇವ್ರೇ ಯಜಮಾನ್ರೆ.
ಅವ್ರವ್ರ ಬಡ್ಡಿ ಕೊಟ್ಟು ನಮ್ಮನ್ನಕ್ಕೆ ಅವ್ರವ್ರ ಮನೆಗೆ ಈಸ್ಕೊಂಡು ತಿನ್ಕೊಂಡು ಬೋಳಿ ಮಗ ಕೆಲ್ಸಕ್ಕೆ ಹೋಗ್ದಂತ ತಿರ್ಗಾ.
ಇವ್ರೇ ಯಜಮಾನ್ರೆ,
ಹಾ
ಒಂದು 50,000 ರೂಪಾಯಿ ದುಡ್ಡು ಬೇಕು, ಕೊಡ್ತೀರಾ?
ಹಾ
50,000 ರೂಪಾಯಿ ದುಡ್ಡು ಬೇಕು.
ಬಾರಲೇ ಕೊಡ್ತೀನ್ಲೇ, ಏನಾಯ್ತ ನಿಂದು?
ನಂದೇನು ಇಲ್ಲ, ಇದು ಮಾತೇ ನಂದು ಗ್ಯಾರಂಟಿ.
ಮಾತ್ ತಡಿಯಲೇ
ಇದು ಅಲ್ಲ, ಇದು ನಾವು ಇವಾಗ ಇಷ್ಟೆಲ್ಲ ಜನಕ್ಕೆ ದುಡ್ಡು ಕೊಟ್ಟಿದೀವಲ್ಲ, ಬರೇ ಅವ್ರ ಬಾಯ್ 50 ರೂಪಾಯಿ ಕೊಡಕ್ಕೆ ಹಿಂದೆ ಮುಂದೆ ನೋಡ ಅಂತಾರ ನೀವು ಹುಚ್ಚೆ ಕರ್ಮಿ ಹಿಡಿಯರು ಅಂತಂದಾಗ ನಾನು ಮನೇಲಿ ಒಡವೆ ಅಡ ಇಕ್ಕಿ ಕೊಟ್ಟಿರೋದು ಅವ್ರ ಕಷ್ಟಗಳಿಗೆ.
ಲೇ ಲೇ, ನೀನ್ ಯಾರು ಅಂತ ಇಂಥವ್ರಿಗೆ ಕೊಟ್ಟಿಲ್ಲ, ಒಳ್ಳೆ ಗೌಡ್ರುಗಳಿಗೆ ಅವ್ರಿವ್ರ ಜಮೀನಿರೋರಿಗೆ ಕೊಟ್ಟಿರೋದು. ನಾನು ನಿನಗೆ
ಮತ್ತೆ ಇಸ್ಪಿಟಾಳ ಇನ್ನೇನು ಕದ್ದು ಕದ್ದು ಇಸ್ಕೊಂಬಿಟ್ಟು ಮನೆ ಖಾಲಿ ಮಾಡ್ಕೊಂಡು ಅವ್ರಿಗೆ ಕೊಡೋಣ.
ಲೇ ತಡಿಯಲ್ಲ, ನಾನು ನಿನ್ಗೆ 50,000 ನಾನು
ಮತ್ತೆ ಎಲ್ಲ ನಿಕ್ಕ ನೀನು ನಿನ್ ನನ್ನ ಮಗ ಫೋನ್ ಮಾಡು ಅಂತ ಹೇಳಿದ್ದನು.
ಅಲ್ಲ
ನಮ್ಮ ನಾವು ಮನೆಗೆ ಹೋದ್ ಒಡವೆ ಅಡಕಿ ಕೊಟ್ಟಿರೋದು ಯಾವ್ದು ಮಿಂಟಿ ಕೊಟ್ಟಿದ್ದಿಲ್ಲ.
ಅಲ್ಲ ಅಣ್ಣ, ಅಲ್ಲ ಕಣ, ನಾನು ಹೇಳೋದ್ ಕೇಳಿಸ್ಕೊ ನರಸಿಂಹಣ್ಣ. ನಾನು ಹೇಳ್ತೀನಿ, ನೀನ್ ಹೇಳ್ತಿದ್ದೀಯಲ್ಲ, ಕೊಟ್ಟಿದ್ಯಲ್ಲ ದುಡ್ಡು, ನೀನು ತೋಟ ತುರ್ಕೆ ಮಡಿಕೊಂಡು ಕೆಲ್ಸಕ್ಕೆ ಪಲ್ಸ್ಕೆ ಹೋಗೋರಿಗೆ ಕೊಟ್ಟಿರೋದಲ್ವಾ?
ಹ್ಮ್
ನಾನ್ ನಿನ್ಗೆ 50,000 ಕೊಡ್ತೀನಿ, ನೀನ್ ಏನು ಕೆಲ್ಸಕ್ಕೆ ಹೋಗಲ್ವಲ್ಲ, ಅದಕ್ಕೆ ಆ ಅಕ್ಕನ ನಿನ್ ಹೆಂಡ್ತಿನ ಕೈ ಹೇಳ್ಸು, ಅಕ್ಕನ ಕೈಲಿ, ವಿಶಾಲ ಅಕ್ಕನ ಕೈಲಿ ಕೊಡೋಣ ನಾನು ಕೊಡ್ತೀನಿ ಅಂತ ಅಕ್ಕನ ಕೈಲಿ ಹೇಳ್ಸು.
ಹಾ ಹಾ
ನನ್
ನಾನು ಇವಾಗ ಅಂಥದ್ದೇನು ನಂಗೆ ಬಂದಾಗ ಏನ ಹಂಗ್ ಬಂದಾಗ ಕೇಳ್ತೀವಿ ಸ್ವಾಮಿ, ಈ ನಂಬರ್ ಬರ್ದಿಕ್ಕೊಂಡು ಕೇಳ್ತೀವಿ ಅಂತ ಟೈಮ್ ಬಂದಾಗ. ಈಗೇನ್ ಅಂತದಿಲ್ಲ, ಮದ್ವೆ ಇಲ್ಲ, ಮನೆ ಕಟ್ಟಿಸ್ತಾ ಇಲ್ಲ, ಮದ್ವೆ ಮಾಡ್ತಾ ಇಲ್ಲ, ಆಮೇಲೆ ಯಾವ್ದೋ
50,000 ಅಲ್ಲ 5 ಲಕ್ಷ ಬೇಕಾದ್ರೆ ಕೊಡೋಣ. ಆ ಅಕ್ಕ ಹೇಳ್ಬೇಕು, ನಿನ್ ಹೆಂಡ್ತಿ ಹೇಳಿದ್ರೆ ಕೊಡ್ತೀವಿ. ನೀನ್ ನನ್ನ ಮಗ, ನೀನು ಅವ್ರವ್ರ ಮದುವೆಗೆ ತಿಥಿಗೆ ಮದುವೆ ಮನೆಗೆ ಅವ್ರವ್ರ ಮದುವೆ ಮನೆಗೆ ಅವ್ರವ್ರ ತಿಥಿ ಮನೆಗೆ ತಿನ್ಕೊಂಡು ಓಡಾಡ ನನ್ನ ಮಗ.
ಜಮೀನ್
ನೀನು ತಿಕ್ಕ ಬೆಳೆಸ್ಕೊಂಡು ಈ ಕಡೆ ಹೊಟ್ಟೆ ಬೆಳೆಸ್ಕೊಂಡು ಕುಂತ್ರೆ ಎದೊಳಕ್ಕಾಗಲ್ಲ, ಆಮೇಲೆ ಎದ್ರೆ ಕುಂತ್ಕೊಳಕ್ಕಾಗಲ್ಲ. ಆಮೇಲೆ ಕ್ಲೀನಾಗಿ ಒಂದೇ ಸರಿ ಮನೆ ಕಡೆ ನೀನ್ ಚಾಪೆ ಹಾಸ್ಕೊಂಡು ನೋಡೋಣ ಒಬ್ನೇ. ಒಂದೇ ಸರಿ ಎದೊಳ್ತೀನ ನೀನು ಎರಡು ಬಿಂಗೆ ಎತ್ಕೊಂಡು ಮೇಲಕ್ಕೆ ಕೈ?
ನೀವು ಎಲ್ಲ ಇದು ಅಡಿಕೆ ತೋಟಕ್ಕೆ ಪೂರ್ತಿನ ನೀವೆಲ್ಲನ ಬೋರಾಗ್ಲಿಂದ ನೀರ್ ಹಿಡ್ಕೊಂಡು ಅಮ್ಮಂತ ಕಾಟ ಆಡಕ್ ನಾನ್ ಅದನ್ನೇ ಇವಾಗ ಇಷ್ಟ ಆಯ್ತು ನಮ್ಗೆ. ಅವೆಲ್ಲ ಏನಕ್ ಬೇಕು ನಮ್ಗೆ?
ಅಲ್ಲ ಕಣೋ, ಮತ್ತೆ ನೀನ್ ಹೆಂಗ ಹೇಳ್ದಲೆ ಬೋಳಿ ಮಗನೇ, ನೀನು ವೈಟ್ ಗಿಲ್ಟ್ ಹೋಗಿ ನಿಗುತ್ಕೊಂಡು ಹೋದೆ ಅಂತ ಏನೋ ಅಂದೆ ಅಲ್ಲ ಅವಾಗ್ಲೇ ಬೈದಲ್ಲ, ವಾಂತಿ ಬಂದಿದ್ಕೆ.
ಇತಿಹಾಸದಾಗೆಲ್ಲ ಏನು ಕತೆ ಹೇಳ್ತಾ ಇಲ್ರ, ಮೂಗಾಗ್ ಬಾಯಾಗೆ ಬಂತು ಅಂತ ಅಂದ್ರೆ ವಾಂತಿ ಅದನ್ನ ಅವಾಗ ಆ ಟೈಮ್ ಒಳಗೆ ಪಶುಕನ ಸೂರ್ಯನ ಮ್ಯಾಗಡಿಗೆ ಮಕ ನೋಡಿದ್ರೆ ಎಲ್ಲ ಒಂದ್ ಸ್ವಲ್ಪ ಕಮ್ಮಿ ಆಗುತ್ತೆ.
ಲೇ
ಆದ್ರೆ ಜೀವ ಹೋಗೋ ಚಾನ್ಸ್ ಇರ್ತೈತೆ ಗೊತ್ತಾ ನಿಮ್ಗೆ?
ರಾತ್ರಿ ರಾತ್ರಿ 10 ಗಂಟೆಗೆ
ಅಯ್ಯೋ ಇವ್ನ್ ತಾಯಿನ ಮ್ಯಾಗಡಿಕೆ ಕತ್ತಿಸಿರ ಮ್ಯಾಗಡಿಕ್ ಮಾಡ್ರೆ ವಾಂತಿ ಕಮ್ಮಿ ಆಗುತ್ತೆ ಅಂತ ಅಂತ
ಲೇ ನೀನು ಹಂಗೇಳಲೇ, ಕತ್ತಿನ ಸರ ಮೇಲಕ್ಕೆ ಎತ್ ನೋಡಿದ್ರೆ ಅಂತ ಮೇಲಕ್ಕೆ ಸೂರ್ಯನ್ ನೋಡೋದು ನಿಮ್ ಅಲ್ಲ ಕಣೋ. ಮತ್ತೆ ನೀನ್ ಹೆಂಗ ಸರಿ, ನೀನು ಮಾತಾಡೋ ಮಾತು ಸರಿಯಾಗಿ ಮಾತಾಡೋದ್ ಕಲ್ತ್ಕೋ. ವಾಂತಿ ಬಂದಾಗ ಮೇ ಬದೇ ಸೂರ್ಯ ಏಳು ಅಲ್ಲೇ ಹೊಡಿತಿದ್ಯ.
ಎಷ್ಟು ಜನ ಕುಟ್ಟಿದ್ ನನ್ನ ಮಗನಲ್ಲ ಇವ್ನು. ನಮ್ಮನ್ನ 10 ಜನ ಕುಡಿಯೋದು ಒಬ್ನೇ ಕುಡಿದ್ ಮಾತಾಡೋದು ನೋಡಿ ನಮ್ಮನ್ನ ನಮ್ಗೆ ಏನು ಕುಡಿದಾರಿಗೆ ನಮ್ಗೆ ಇವಾಗ ತಲೆ ಕೆಡ್ಸದ.
ನೀನು ಹೇಳಿದ್ದೇನೋ, ನೀನ್ ಹೇಳ ವಾಂತಿ ಬಂದಾಗ ನಮ್ಮನ್ ಮೇಲಕ್ ಸೂರ್ಯನ್ ನೋಡು ಅಂತಂದು, ಈಗ ಸೂರ್ಯನ್ ತೋರ್ಸು ನೀನು ಬಾ, ನಿಮ್ಮಂತಕ್ ಬತ್ತೀನೀಗ, ನನ್ ಕೈಲಿ ಎದೊಳಕ್ ಆಗ್ತಾ ಇಲ್ಲ, ಈಗ ಬತ್ತೀನಿ ಹಂಗು ಹಿಂಗು ಮಾಡ್ಕೊಂಡು ಯಾವ್ರ ಕೈಲಿ, ಈಗ ನೀನ್ ಸೂರ್ಯನ್ ತೋರ್ಸ್ಬೇಕು, ಇಲ್ಲ ನಿಮ್ ಮನೆ ಬಾಕ್ಲಾಗೆ ಮನಿಕಂತೀನಿ ಇವತ್ತು ಅಷ್ಟೇನೆ ಕರೆಕ್ಟಾಗಿ.
ನಮ್ಮನ್ನ ಏನ್ ಕರ್ಮನಪ್ಪೋ, ನಿದ್ದೆ ಬರ್ದಿದ್ಕು ಇಲ್ಲಿ ತಲೆ ಕೆಡ್ಸೋದಕ್ಕೂ.
ನೀನು ಫಸ್ಟ್ ಸೂರ್ಯ ನಿಮ್ಮಂತ ಒಯ್ತಾ, ಈಗ ನೀನ್ ಈಚಿಗ್ ಬಾ, ಮನೆಯಿಂದ ಈಚಿಗ್ ಬಾ ನೀನು. ಹೇಳು ಈಗ ಸೂರ್ಯ ಎಲ್ಲೈತೆ, ಸೂರ್ಯನ್ ತೋರ್ಸು.
ಅಲ್ಲ ಸ್ವಾಮಿ, ನಾನ್ ಹೇಳಿದ್ದು ಸ್ವಾಮಿ, ನಾವ್ ಹೇಳಿದ್ದು ಏನ್ ಗೊತ್ತ
ಏಯ್ ಬಂದನ.
ನಮ್ಮನ್ನ ಏನ್ ಕರ್ಮನಪ್ಪ ಇದು ನಮ್ಮ. ಇದೇನು ಅಂತ ಹೇಳೋಣ ನಾವು, ಏನ್ ಕತೆ ಅಂತ ಹೇಳೋಣ. ನಮ್ಗೆ ಹಿಂಗೆ ಆಗೋದ್ರೆ ಹೆಂಗೆ ನಾವು ಜೀವನ ನಮ್ದು? ನಮ್ಮನ್ನರ ನಿನ್ ಮಾನ ಮರ್ಯಾದೆ ಐತ ಅಂತ ಅವನ್ಯಾರೋ ಫೋನ್ ಮಾಡ್ಯಾವ. ನೀವು ನಮ್ಮನ್ನ ಆನೆ ಆನೆ ಏಣಿ ಹಾಕೊಂಡ್ ಹತ್ತವಷ್ಟು ನಿನ್ಗೆ ಬಂತೇನು? ಮಾನ ಮರ್ಯಾದೆ ಐತ, ಆನೆ ದೇವ್ರು ಅಂತ ಅವನ್ಯಾರೋ ತಗರ್ಕೊಂಡ್ರನಾಗ್ಲೇ.
ಈಚೆಗ್ ಬಂದನ, ಈಚೆಗ್ ಬಂದನ ನರಸಿಂಹರಾಜ.
ಆಯ್ತು ಸ್ವಾಮಿ, ತಪ್ಪಾಯ್ತು ಇಡಿ. ನಮ್ಗೆ ಯಾಕೆ ಹಿಂಗ್ ಸುಮ್ನೆ ನೋಡಿತಾ ತಲೆ ಹೊಡ್ತಾ ಬಂತಿದೆ.
ಈಚೆಗ್ ಬಂದು ಸೂರ್ಯನ್ ನೋಡ್ಲಿಲ್ಲ ಅಂದ್ರೆ ಸಿಗಂದೂರಿನ ದೇವಿ. ಫೋನ್ ಮಾಡಿದ್ರಿ ಅಂತ ಅಂದ್ರೆ ಏನು ಮಾಡ್ತಿದ್ದೀಯ ಏನು ಅಂತಂತ ವಿಚಾರಿಸೋಣ ಅಂತ ಮಾಡಿದ್ವಪ್ಪ.
ಆಯ್ತು ಸರ್, ಆಯ್ತು. ಇಲ್ಲಿ ಇದು ಯಾರೋ ಒಂದು ಅಜ್ಜ ಹುಷಾರಿಲ್ಲಿತ್ತು, ಆಸ್ಪತ್ರೆಗೆ ಕರ್ಕೊಂಡು ಹೋಯ್ತು.
ಯಾಕಪ್ಪ, ಏನಾಗಿತ್ತು?
ನಿಶಕ್ತಿ ಆದಂಗಾಗಿ.
ಹೌದಾ?
ಹೋಗಿ ಎರಡು ಗ್ಲೂಕೋಸ್ ಹಾಕ್ಸ್ಕೊಂಬಂದು ಅವ್ರ ಮನೆಗ್ ಬಿಟ್ಟು ಈಗ ಬಂದು.
ಹೌದಾನಪ್ಪ?
ಹಾ.
ಕಂದ.
ಓಹೋ, ಇವ್ರು.
ಕಂದ.
ಹಾ. ಓ.
ಊಟ ಮಾಡ್ದಪ್ಪ?
ಇಲ್ಲ ಸ್ವಾಮಿ.
ಹಬ್ಬ ಆಯ್ತನಪ್ಪ?
ಇಲ್ಲ, ಹಬ್ಬ ಏನಿಲ್ಲ, ದೇವಸ್ಥಾನಕ್ಕೆ ಹೋಗಿ ಪೂಜೆ ಬಂದು ಬಂದು ಅದು ಹುಷಾರಿಲ್ಲ ಅಂದ್ರು, ಆಸ್ಪತ್ರೆಗೆ ಗ್ಲೂಕೋಸ್ ಹಾಕಿ ಮನೆ ಬಂದು.
ಮುರಳಿ ಬರಪ್ಪ ಇವರು. ಹಲೋ.
ಹಲೋ.
ಕಂದ.
ಓ.
ನಿನಗೆಲ್ಲ ಒಳ್ಳೇದು ಮಾಡಿದ್ದೀನಲ್ಲ, ನನ್ನೇನು ಕಾಣಕ್ಕೆ ಬರಲಿಲ್ವಲ್ಲ ನೀನು?
ಏನು ಒಳ್ಳೇದಾಗಿಲ್ಲ ಸ್ವಾಮಿ.
ಯಾಕೋ?
ಯಾಕದು ಒಳ್ಳೇದಾಯ್ತು?
ನಾನು ಎಂಥ ಅನಾರೋಗ್ಯದಲ್ಲಿ ಇರ್ಬೇಕಾದ್ರೆ ನಿಂಗೆಲ್ಲ ಒಳ್ಳೇದು ಮಾಡಿದ್ದೀನಲ್ಲೋ ಕಂದ.
ಇದು ಮೌತ್ ಫುಲ್ ಮಾಡಿದೆ ನಿನ್ ತಾಯಿನ ನಿನ್ ಮೂಸಿಗೆ ನಾನು ತುಣ್ಣೆ ನಿಮ್ಮ ಅಮ್ಮನ್ ಸುಳ್ಳೆ ಇವನು ಬರ್ನ್ ಬಿಡ್ತಾನಲ್ಲ.